ಓಂ ಗುರುಭ್ಯೋ ನಮಃ. ವೃಶ್ಚಿಕ ರಾಶಿ ವೀಕ್ಷಕರೇ, ನೋಡಿ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ವೃಶ್ಚಿಕ ರಾಶಿ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿಯ ಫಲಾನುಫಲಗಳು ಯಾವ ರೀತಿಯಲ್ಲಿ ಇದೆ ಅನ್ನೋಂಥದ್ದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ವೃಷಭ ರಾಶಿ ವೈದಿಕ ಶಾಸ್ತ್ರದ ಪ್ರಕಾರ ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಈ ತಿಂಗಳು ಉದ್ಯೋಗ ಕ್ಷೇತ್ರದಲ್ಲಿರುವವರ ಬೆಳವಣಿಗೆ ಹೇಗೆ, ವಿದ್ಯಾರ್ಥಿಗಳಿಗೆ ಈ ತಿಂಗಳು ಯಾವ ರೀತಿ ಶುಭದಾಯಕವಾಗಿದೆಯೇ, ವ್ಯಾಪಾರಸ್ಥರಿಗೆ ಈ ತಿಂಗಳು ಯಾವ ರೀತಿಯ ಒಂದು ದಿಕ್ಸೂಚಿಯನ್ನು ತೋರಿಸ್ಬೋದು, ಕೌಟುಂಬಿಕ ಜೀವನ, ದಾಂಪತ್ಯ ಜೀವನ, ಆರೋಗ್ಯ, ಆರ್ಥಿಕ ಸ್ಥಿತಿ ಇವೆಲ್ಲದರಲ್ಲೂ ಶುಭ ಫಲಗಳಿವೆಯಾ ಅನ್ನೋಂಥದ್ದನ್ನು ಈ ತಿಂಗಳು ನಾನು ನಿಮಗೆ ಇವತ್ತು ನಿಮಗೆ ಈ ರಾಶಿ ಫಲದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಆರ್ಥಿಕ ಸ್ಥಿತಿ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ವೃಷಭ ರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಲವಾದಂತಹ ಒಂದು ಆರ್ಥಿಕ ಪರಿಸ್ಥಿತಿ ಈ ತಿಂಗಳು ಇರ್ತದೆ. ಆರ್ಥಿಕ ಸ್ಥಿತಿ ಈ ತಿಂಗಳು ತುಂಬಾ ಅಂದರೆ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಅನೇಕ ಹೊಸ ಆದಾಯದ ಮೂಲಗಳು ಈ ತಿಂಗಳು ನಿಮಗೆ ಬರೋಂಥದ್ದು ತುಂಬಾ ತೊಂದರೆ, ತುಂಬ ಸಂಭವಗಳು ಜಾಸ್ತಿ ಇದ್ದಾವೆ. ನೋಡಿ, ನೀವು ವಿವಿಧ ವಿಧಾನಗಳು ಅಥವಾ ಸಂವಹನ ಶೈಲಿಗಳು ಅಥವಾ ಇತರ ಮಾರ್ಗಗಳ ಮೂಲಕ, ಬೇರೆ ಬೇರೆ ಅನ್ಯ ಮಾರ್ಗಗಳ ಮೂಲಕ ನಿಮಗೆ ಹಿಂದೆಗಡೆ ಸ್ಟ್ರಕ್ ಆಗಿದ್ದಂತಹ ಹಣಕಾಸುಗಳು ಏನಿದೆ ಅದು ಈ ತಿಂಗಳು ನಿಮಗೆ ಸಂಪೂರ್ಣವಾಗಿ ಬರುವಂತಹ ಒಂದು ಅಭಿವೃದ್ಧಿ ಆಗ್ತದೆ, ಆಯಿತಾ. ಇದರಿಂದ ಸ್ವಲ್ಪ ನಿಮಗೆ ಮನಸ್ಸಿಗೆ ಸಂತೋಷ ಮತ್ತು ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿಯನ್ನು ಒಂದು ತರುವಂತಹ ಒಂದು ಕೆಲಸ ಆಗ್ತದೆ. ಇದಲ್ಲದೆ ಈ ರಾಶಿಯ ಅಧಿಪತಿ ಶುಕ್ರ ತಿಂಗಳು ಪೂರ್ತಿ ನಿಮಗೆ ಉತ್ತಮವಾದಂತಹ ಆರ್ಥಿಕ ಪ್ರತಿ ಪರಿಸ್ಥಿತಿಯನ್ನು ನಿಮಗೆ ಉಂಟು ಮಾಡ್ತಾನೆ. ಅಂದರೆ ತಿಂಗಳ ಪೂರ್ತಿ ನಿಮಗೆ ಅಧಿಪತಿ ಶುಕ್ರ ಆಗಿರುವಂಥವನು ನಿಮಗೆ ಉತ್ತಮವಾದಂತಹ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಒಂದು ನಿರ್ಮಾಣ ಮಾಡ್ತಾನೆ. ನಿಮ್ಮ ತಾಯಿಯ ಆರೋಗ್ಯ, ವರ್ಗಾವಣೆ, ಮನೆ ನವೀಕರಣ, ವಾಹನ ಅಥವಾ ಪ್ರಾಣಿಗಳ ಖರೀದಿಗೆ ನೀವು ಇನ್ವೆಸ್ಟನ್ನು ಮಾಡುವಂತಹ ಒಂದು ಸಂಭವ ಈ ತಿಂಗಳು ನಿಮಗೆ ಬರುತ್ತೆ, ಆಯಿತಾ. ನೋಡಿ, ನೀವು ಈ ತಿಂಗಳು ಹಣಕಾಸಿನ ಕೊರತೆಯನ್ನು ಅನುಭವಿಸ್ಬೋದು ಹೆಂಡಲ್ಲಿ. ಅಂದರೆ ಈ ತಿಂಗಳ ಕೊನೆಯಲ್ಲಿ ಸ್ವಲ್ಪ ನೀವು ಹಣಕಾಸಿನ ಕೊರತೆಯನ್ನು ಅನುಭವಿಸುವಂಥ ಒಂದು ಸಂಭವ ಬರ್ಬೋದು. ಹಾಗಾಗಿ ಸ್ವಲ್ಪ ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಇತಿಮಿತಿ ಇದ್ದರೆ ನಿಮಗೆ ಬಹಳ ಒಳ್ಳೆಯದು ವೀಕ್ಷಕರೇ. ಹಾಗೆ ನೋಡಿ, ಫೆಬ್ರವರಿ ಎರಡರ ನಂತರ ನಿಮಗೆ ಗುರುವಿನ ಪ್ರಬಲ ನೋಟ ನಿಮ್ಮ ಮೇಲೆ ಬೀಳೋದ್ರಿಂದ, ಆಯಿತಾ, ಫೆಬ್ರವರಿ ಎರಡರ ನಂತರ ಗುರುವಿನ ಪ್ರಬಲ ನೋಟ ನಿಮ್ಮ ಮೇಲೆ ಬೀಳೋದ್ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ನಿಮಗೆ ಬಹಳ ಗಟ್ಟಿಯಾಗಿ ಬಲಗೊಳ್ಳುತ್ತೆ, ಆಯಿತಾ? ಇದು ನಿಮ್ಮ ಆರ್ಥಿಕ ಸ್ಥಿತಿ ಇದ್ದರೆ, ನೆಕ್ಸ್ಟ್ ನೋಡಿ ನಿಮ್ಮ ಒಂದು ವೃತ್ತಿ ಜೀವನ ಯಾವ ರೀತಿ ನಿಮಗೆ ಈ ತಿಂಗಳು ಫೆಬ್ರವರಿ ತಿಂಗಳು ನಿಮಗೆ ಒಂದು ರುಚಿ ವೃಷಭ ರಾಶಿಯವರಿಗೆ ನಿಮಗೆ ಒಂದು ವೃತ್ತಿ ಜೀವನ ಇರುತ್ತೆ ಅನ್ನೋಂಥದ್ದಾದರೆ, ಈ ತಿಂಗಳು ಪೂರ್ತಿ ನಿಮ್ಮ ವೃತ್ತಿ ಜೀವನ ಪ್ರಗತಿ ಕಾಣ್ತದೆ. ಅಂದರೆ ಈ ತಿಂಗಳು ಪೂರ್ತಿಯಾಗಿ ನಿಮಗೆ ಒಂದು ಮನಸ್ಸಿಗೆ ಶಾಂತಿ, ನೆಮ್ಮದಿ ನಿಮಗೆ ವೃತ್ತಿ ಜೀವನದಿಂದ ಇರ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ, ನೀವು ಎಷ್ಟು ಕಷ್ಟಪಟ್ಟು ನೀವು ಒಂದು ಇನ್ವಾಲ್ವ್ಮೆಂಟ್ ಮಾಡ್ತೀರ ನಿಮ್ಮ ಕೆಲಸದ ಮೇಲೆ ಏನಪ್ಪ, ಅದರ ಮೇಲೆ ನಿಮಗೆ ಯಶಸ್ಸು ಮತ್ತು ಬಡ್ತಿ ಪಡೆಯುವಂಥದ್ದನ್ನು ನಿಮಗೆ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ತುಂಬಾ ಅಂದರೆ ತುಂಬ ಸ್ವಲ್ಪ ಎಫರ್ಟನ್ನು ನೀವು ಈ ತಿಂಗಳು ನಿಮ್ಮ ಉದ್ಯೋಗದ ಮೇಲೆ ನೀವು ಹಾಕಬೇಕಾಗ್ತದೆ ವೀಕ್ಷಕರೇ. ನೀವು ನೋಡಿ, ಸೇವಾ ಉದ್ಯಮ ಅಥವಾ ಆಟೋಮೊಬೈಲು ಅಥವಾ ಪ್ರಿಂಟಿಂಗ್ ಪ್ರೆಸ್ಸು, ಗ್ಯಾಸು, ಪೆಟ್ರೋಲು ಅಥವಾ ತೈಲ, ಈ ಭೂ ಸಂಬಂಧಿತ ಕೆಲಸ ಅಥವಾ ಮತ್ತು ತರಕಾರಿಗಳಿಗೆ ಸಂಬಂಧಿಸಿದಂಥ ಕೆಲಸ ಮಾಡೋವಂಥವರಿಗೆ, ಈ ಕೆಲಸಗಳು ಮಾಡೋವಂಥವ್ರಿಗೆ ನಿಮಗೆ ಉತ್ತಮವಾದಂತಹ ಫಲದಾಯಕ ತಿಂಗಳು. ಈ ಕೆಲಸಗಳನ್ನು ಮಾಡೋಂಥವ್ರಿಗೆ ತುಂಬಾ ತುಂಬ ಅವರ ವೃತ್ತಿ ಜೀವನದಲ್ಲಿ ನೆಮ್ಮದಿಯನ್ನು ಕಾಣುವಂತಹ ಒಂದು ಕೆಲಸ ಆಗ್ತದೆ ವೀಕ್ಷಕರೇ. ನೋಡಿ, ವೈವಾಹಿಕ ಜೀವನಕ್ಕೆ ಬರಬೇಕು. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ವೃಷಭ ರಾಶಿಯವರ ವೈವಾಹಿಕ ಜೀವನ ಗುರುವಿನ ಪ್ರಭಾವವು ವೈವಾಹಿಕ ಮನೆಯ ಮೇಲೆ ಬೀಳುತ್ತಂದರೆ, ಮದುವೆಯಾದಂಥವರ ಮನೆಯ ಮೇಲೆ ಗುರುವಿನ ಪ್ರಭಾವ ಈ ತಿಂಗಳು ತುಂಬಾ ಅಂದರೆ ತುಂಬ ಇರುತ್ತೆ. ದಾಂಪತ್ಯದ ಕುಟುಂಬ ಅಂದರೆ ಕೌಟುಂಬಿಕವಾಗಿ ಇರುವಂತಹವ್ರ ಮನೆ ಮೇಲೆ ಈ ಗುರುವಿನ ಪ್ರಭಾವ ತುಂಬ ಬಿದ್ದಿರ್ತದೆ ವೀಕ್ಷಕರ, ಪ್ರಭಾವ ಇರ್ತದೆ ಅವರಿಗೆ. ಮದುವೆಗೆ ಅರ್ಹರಾದವರಿಗೆ ಈ ತಿಂಗಳು ಮದುವೆ ಆಗುವಂತಹ ಚಾನ್ಸಸ್ ಇರ್ತದೆ. ಮಕ್ಕಳನ್ನು ಪಡಿಬೇಕು, ದಾಂಪತ್ಯದವರು ಎಷ್ಟೋ ದಿನ ಆಗಿತ್ತು ಮದುವೆಯಾಗಿ ಮಕ್ಕಳು ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಕರುಣಿಸ್ತಾ ಇಲ್ಲ ಅನ್ನೋಂಥವ್ರಿಗೆ ಈ ತಿಂಗಳು ಮಕ್ಕಳನ್ನು ಪಡೆಯುವಂತಹ ಕನಸುಗಳು ಅವರಿಗೆ ತುಂಬಾ ಅಂದರೆ ತುಂಬ ಇರುತ್ತೆ ವೀಕ್ಷಕರೇ. ಪ್ರೇಮ ಜೀವನದಲ್ಲಿ ನೋಡಿ, ನಿಮ್ಮ ಪ್ರೀತಿಯನ್ನು ಹಗುರವಾಗಿ ನೀವು ಪರಿಗಣಿಸಿ ಹೋಗಬೇಡಿ. ಪ್ರೀತಿಸ್ತವಂಥವ್ರು ಪ್ರೇಮಿಗಳೇನಾದರೂ ಇದ್ದರೆ, ವೃಷಭ ರಾಶಿಯಲ್ಲಿ ಇರೋಂಥವ್ರು ಪ್ರೀತಿಯನ್ನು ನೀವು ಹಗುರವಾಗಿ ಪರಿಗಣಿಸಬೇಡಿ. ವೃಷಭ ರಾಶಿಯು ನಿಜವಾದ ಪ್ರೇಮಿಗಳಿಗೆ ಶನಿದೇವ ಬೆಂಬಲಿಸ್ತಾನೆ. ಪ್ರೀತಿಯಲ್ಲಿ ಸೋಗು ವಂಚನೆ ಮಾಡುವಂಥವ್ರಿಗೆ ತೊಂದರೆಗಳನ್ನು ಪಕ್ಕ ನಿಮಗೆ ಶನಿದೇವ ಕೊಡ್ತಾರೆ. ನಿಮ್ಮ ಪ್ರೀತಿ ನಿಜವಾಗೂ ಸತ್ಯವಾಗಿದ್ದರೆ ನಿಮಗೆ ಆ ಶನಿದೇವ ನಿಮ್ಮನ್ನು ಬೆಂಬಲಿಸ್ತಾನೆ, ನಿಮಗೆ ಸಪೋರ್ಟನ್ನು ಕೊಡ್ತಾನೆ. ಬಟ್ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ನೀವು ಸೋಗು ವಂಚನೆ ಮಾಡ್ತಾ ಇದ್ದರೆ ತೊಂದರೆಗಳು ನಿಮಗೆ ಪಕ್ಕ ಶನಿದೇವ ಕೊಡೋದ್ರಲ್ಲಿ ಡೌಟೇ ಇಲ್ಲ ವೀಕ್ಷಕರೇ. ನೋಡಿ, ಎಜುಕೇಷನ್ ವಿಚಾರಕ್ಕೆ ಬಂದರೆ ಈ ತಿಂಗಳು ನಿಮ್ಮ ವೃತ್ತಿ ಮತ್ತು ಶಿಕ್ಷಣ ಎರಡರಲ್ಲೂ ಕೂಡ ನೀವು ಗಮನಾರ್ಹವಾಗಿ ಒಂದು ಪ್ರಯೋಜನವನ್ನು ಪಡೆಯುವಂತಹ ಒಂದು ಚಾನ್ಸಸ್ ಇರುತ್ತೆ. ವೃತ್ತಿ ಮತ್ತು ಶಿಕ್ಷಣ ಎರಡೂ ವಿಚಾರದಲ್ಲೂ ಕೂಡ ನಿಮಗೆ ಬಹಳ ಒಂದು ಸ್ಟ್ರಾಂಗ್ ಆಗಿರುವಂತಹ ಒಂದು ಸಪೋರ್ಟ್ ಸಿಗ್ತದೆ ನಿಮಗೆ. ಮತ್ತು ವಿದೇಶದಲ್ಲಿ ನಿಮಗೆ ಅಧ್ಯಯನ ಮಾಡುವಂತಹ ಒಂದು ಕನಸು ನಿಮಗೆ ಈ ತಿಂಗಳಲ್ಲಿ ನಿಮಗೆ ಈಡೇರುವಂಥ ಒಂದು ಚಾನ್ಸಸ್ ನಿಮಗೆ ತುಂಬಾ ಇದೆ. ಅಂದರೆ ಬಹಳ ದಿನಗಳಿಂದ ವಿದೇಶದಲ್ಲಿ ಒಂದು ಉನ್ನತವಾದಂತಹ ಒಂದು ವ್ಯಾಸಂಗ ಮಾಡಬೇಕು, ಅದೇ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋಂಥವ್ರದ್ದು ಎಷ್ಟೋ ಜನರದ್ದು ಕನಸಿರ್ತದೆ. ಹಾಗಾಗಿ ಈ ವೃಷಭ ರಾಶಿಯಲ್ಲಿ ಇರತಕ್ಕಂಥವರಿಗೆ ಈ ತಿಂಗಳು ವಿದೇಶ ಅಭ್ಯಾಸಕ್ಕೆ ಕಂಪ್ಲೀಟಾಗಿ ಒಂದು ಸಪೋರ್ಟ್ ಸಿಗುವಂತಹ ಚಾನ್ಸಸ್ ಇರ್ತದೆ. ಹಾಗೆಯೇ ಸಂಶೋಧನೆ ಮತ್ತು ಕಾನೂನು, ಪ್ರವಾಸೋದ್ಯಮ ಮತ್ತು ಇತರ ಕ್ಷೇತ್ರಗಳಲ್ಲಿ ಶಿಕ್ಷಣವನ್ನು ಪಡೆಯುವಂತಹ ನಿಮ್ಮ ಕನಸುಗಳು ಖಂಡಿತವಾಗಲೂ ಈ ತಿಂಗಳು ಈಡೇರ್ತದೆ ವೀಕ್ಷಕರೇ. ನೋಡಿ, ಆರೋಗ್ಯಕ್ಕೆ ಬಂದರೆ ವೃಷಭ ರಾಶಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಆರೋಗ್ಯಕ್ಕೆ ಬಂದರೆ ಆರೋಗ್ಯದ ದೃಷ್ಟಿಯಿಂದ ನಿಮಗೆ ಈ ತಿಂಗಳು ನಿಮಗೆ ಬಹಳ ಒಟ್ಟಾರೆ ಬಹಳ ಅನುಕೂಲಕರವಾಗಿರ್ತದೆ ನಿಮಗೆ, ಆಯಿತಾ. ಫೆಬ್ರವರಿ ನಾಲ್ಕನೇ ತಾರೀಕು ನಂತರ ಎರಡನೇ ಮನೆಯಲ್ಲಿ ನಿಮಗೆ ಗುರುವಿನ ಸಂಚಾರ ಮತ್ತು ನಿಮಗೆ ದೈಹಿಕ ಶಕ್ತಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತಾನೆ ಗುರು. ನಿಮಗೆ ನಾಲ್ಕನೇ ತಾರೀಕು ನಂತರ ಗುರು ನಿಮಗೆ ಗುರುವಿನ ಸಂಚಾರ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನಿಮ್ಮ ದೈಹಿಕ ಶಕ್ತಿ ಮತ್ತು ನಿಮ್ಮ ಮನೋಬಲ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ನಿಮಗೆ ಬಲಪಡಿಸ್ತಾನೆ ಗುರು. ನೀವು ನಿಯಮಿತವಾಗಿ ಯೋಗ, ಧ್ಯಾನ, ಲಘು ವ್ಯಾಯಾಮಗಳನ್ನು ನೀವು ಮುಂದುವರಿಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಈ ತಿಂಗಳು ನಿಮ್ಮ ಆರೋಗ್ಯ ಸಮತೋಲನವಾಗಿ ಇರ್ತದೆ ವೀಕ್ಷಕರೇ. ನೋಡಿ, ಈ ತಿಂಗಳು ನೀವು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಕಾರ್ಯಗಳಾಗಿರ್ಬೋದು, ನಿಮ್ಮ ಏನೇ ಒಂದು ವ್ಯವಹಾರಗಳಾಗಿರ್ಬೋದು, ಯಾವುದೇ ವ್ಯವಹಾರಗಳು ಕೆಲಸ ಕಾರ್ಯಕ್ಕೆ ನೀವು ಹೋಗಬೇಕಾದ್ರೆ ಈ ತಿಂಗಳು ನಿಮಗೆ ಬಲವಾಗಿ ನಿಮ್ಮ ಕೈ ಹಿಡಿಯುವಂತಹ ಒಂದು ದೈವ ಅಂತ ಹೇಳಿದ್ರೆ ಓಂ ಶ್ರೀ ವೆಂಕಟೇಶಾಯ ನಮಃ. ಅಂದರೆ ವೆಂಕಟೇಶ್ವರ ಸ್ವಾಮಿ ನಿಮಗೆ ಈ ತಿಂಗಳು ಸಂಪೂರ್ಣ ನಿಮಗೆ ಅನುಗ್ರಹವನ್ನು ಕೊಟ್ಟು ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ನಿಮಗೆ ರಕ್ಷಣೆಯನ್ನು ನೀಡಿ ನಿಮ್ಮನ್ನು ಕಾಪಾಡ್ಕೊಂಡು ಬರ್ತಾನೆ ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹಾಗಾಗಿ ಈ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ವೃಷಭ ರಾಶಿ ಅಂತವರಿಗೆ ಖಂಡಿತವಾಗ್ಲೂ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರನ್ನು ಮಾಡಿ. ಹಾಗೆಯೇ ಓಂ ಶ್ರೀ ವೆಂಕಟೇಶಾಯ ನಮಃ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕೋದನ್ನು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.